ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಟಿಪ್ಪರ್ ಮಾಲೀಕರ ಸಂಘ ವತಿಯಿಂದ ಇವತ್ತು ನಮ್ಮ ಅಧ್ಯಕ್ಷರಾದ ದೇವರಾಜ್ ಗೌಡರ ನೇತೃತ್ವದಲ್ಲಿ ನಮ್ಮ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಸರ್ಜಾಪುರ ಗ್ರಾಮದಲ್ಲಿ ಇವತ್ತು ನಾವು ಜೆ ಸಿ ಬಿ ಟಿಪ್ಪರ್ lorry ಮಾಲೀಕರು ಎಲ್ಲ ಸೇರಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮೂರು ದಿನದ ಕಾಲ ಇಲ್ಲಿ ನಾವು ಸರ್ಜಾಪುರ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಲಾರಿ ಹಾಗೂ J C B tipper stand ಮಾಡಿ ಸ್ಟ್ರೈಕ್ ಮಾಡ್ತಾ ಇದ್ದೀರಿ. ಈ ಸ್ಟ್ರೈಕ್ ಉದ್ದೇಶ ಏನಂದ್ರೆ ಎಲ್ಲ ನಮ್ಮ ಆ ಕಂಪನಿಗಳಿಗೆ ತಿಳಿಸ್ಬೇಕು, ವಿಚಾರ ಮುಟ್ಟಿಸ್ಬೇಕು. ಇವಾಗ ಎಲ್ಲ ಕೇಳ್ತಾರೆ, ಜೆ ಸಿ ಬಿ ಯಾಕೆ ಸಿಗ್ತಾ ಇಲ್ಲ ರೋಡಲ್ಲಿ, ಜೆ ಸಿ ಬಿ ಅಂದ್ರೆ ಯಾರು ನಮ್ಗೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಜೆ ಸಿ ಬಿ ಇಲ್ಲ ಅಂತ ಕೇಳ್ತಾ ಇದಾರೆ. ಅದಕ್ಕೋಸ್ಕರ ನಾವು ಎಂತಕ್ಕೆ ಅಂತ ಕೇಳಿದ್ರೆ, ಇಷ್ಟು ದಿವಸ ನೀವು ಒಂಬೈನೂರು ರೂಪಾಯಿ ಕೊಡ್ತಾ ಇರಿ ಒಂದ್ ಅವರ್ಗೆ, ನಮ್ಗೆ ಇನ್ನೂ ಸಾವಿರದ ನೂರು ರೂಪಾಯಿ ಬೇಕು ಒಂದ್ ಅವರ್ಗೆ. ಆದ್ರೆ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರಿ, ಡಿಮ್ಯಾಂಡ್ ಮಾಡ್ತಾ ಇದ್ರಿ. ಅವಾಗ ಕಂಪನಿಗೆ ಗೊತ್ತಾಗುತ್ತೆ, ಹೂನಪ್ಪ ಈ ತರ ಜೆ ಸಿ ಬಿ ಅವರೆಲ್ಲ ನಮ್ಗೆ ತೊಂದರೆ ಕೊಡ್ತಾ ಇದಾರೆ, ಆದ್ರಿಂದ ನಾವು ಅವ್ರಿಗೆ ರೇಟ್ ರೈಸ್ ಮಾಡಿ ಅವರು ಅರ್ಥ ಮಾಡ್ಕೊಂಡು ನಮ್ಗೆ ಆ ರೇಟ್ ಏನಾದ್ರೆ ಕೊಡ್ತಾರೆ. ಮುಂದಿನ ದಿನ ಕೊಡ್ಬೇಕು. ಒಂದನೇ ತಾರೀಕಿಂದ ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದಿರಿ. ನೆಕ್ಸ್ಟ್ ನಮ್ಮ ಮಾರ್ಚ್ ಒಂದರಿಂದ ತಿರ್ಗಾ ನಾವು ಸ್ಟಾರ್ಟ್ ಮಾಡ್ಬೇಕಂತ ಎಲ್ಲರಿಗೂ ವಿನಂತಿ ಮಾಡ್ಕೊಂತ ಇದ್ದೀವಿ.
ಸರ್, ನಿಮ್ಮ ಈ ಮುಷ್ಕರದಿಂದ ಸಾಮಾನ್ಯ ಗ್ರಾಹಕರು ಸಾಕಷ್ಟು ತೊಂದರೆ ಆಗ್ತಿದೆ.
ತೊಂದರೆ ಆಗ್ತಾ ಇದೆ. ಒಂದೊಂದ್ ಗಾಡಿ ತೊಂದರೆ ಆಗ್ತಾ ಇದೆ. ಐದ್ ಗಾಡಿ ಹೋಗ್ಬಿಟ್ಟು ಏಳ್ನೂರು ರೂಪಾಯಿ, ಎಂಟ್ನೂರು ರೂಪಾಯಿ ಮಾಡ್ತಾ ಇದಾರೆ. ಒಂದ್ ಗಾಡಿಯವ್ರಿಗೆ ಲಾಸ್ ಆಗ್ತಾ ಇದೆ. ಅವಾಗ ಏನ್ ಮಾಡ್ಬೇಕು ಒಂದ್ ಗಾಡಿಯವರು? ಲಾಸ್ ತಾನೆ ಒಂದ್ ಗಾಡಿಯವ್ರಿಗೆಲ್ಲ. ಆದ್ರಿಂದ ಈ ಸ್ಟ್ರೈಕ್ ನಾವು ಮಾಡ್ತಾ ಇದ್ದೀರಿ. ನಮ್ಮ ದೇವರಾಜ್ ಅಣ್ಣ, ದೇವರಾಜ್ ಗೌಡ ನೇತೃತ್ವದಲ್ಲಿ ಈ ಸ್ಟ್ರೈಕ್ ನಾವು ಮಾಡ್ತಾ ಇದ್ದೀವಿ ಸರ್ಜಾಪುರ ಭಾಗದಲ್ಲಿ.
ಅಲ್ಲ ಸರ್, ನಾನ್ ಹೇಳ್ತಿರೋದು ಸಾಮಾನ್ಯ ಜನರಿಗೆ ಈಗ ಮನೆ ಕಟ್ಕೊಂತಿರ್ತಾರೆ, ಅವ್ರ ಕೆಲಸ ಕಾರ್ಯಗಳೆಲ್ಲ ಸ್ಥಗಿತವಾಗಿದೆ.
ಸಾಮಾನ್ಯ ಜನರಿಗೆ ತೊಂದರೆ ಅದು.
ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಅವರು ಇವಾಗ ಸಾಮಾನ್ಯ ಜನರುಗಳು ಮನೆ ಕಟ್ಟಿದ್ರೆ ಅವರು ಸಹಕಾರ ಮಾಡ್ತಾ ಇದಾರೆ. ಅವರು ದುಡ್ಡಿದ್ರೆ ಮನೆ ಕಟ್ಟಲ್ಲ, ದುಡ್ಡು ಕಡೆ ಅವರು ಮನೆ ಕಟ್ಟೋದು. ಒಂದ್ ಮನೆ ಕಟ್ಬೇಕಾದ್ರೆ ದುಡ್ಡು ಕಡೆ ಅವರು ಮನೆ ಕಟ್ತಾರೆ. ಅವ್ರಿಗೂ ಜೆ ಸಿ ಬಿ ಯೂಸ್ ಆಗುತ್ತೆ, ಜಲ್ಲಿ ಬೇಕು, ಎಂಜಾನ್ ಬೇಕು, ಮಣ್ಣು ಬೇಕು, ಟ್ರ್ಯಾಕ್ಟರ್ ಎಲ್ಲ ಬೇಕಾಗುತ್ತೆ ಅವ್ರಿಗೂ.